ಯಾನಕೆ ನಾ ತಿರಿನ ಕಟ್ಟದಾರೆ. ಇನಿ ದೈವಾರಾಧನ ನಿಯಮಡು ದಯದೀದು ಪನ್ಪೆ ಮದ್ಮೆದವಲು ಸಾರ್ವಜನಿಕ ಜಾಗೆಲೆಡೆ ಅಯ್ಯಪ್ಪ ಸ್ವಾಮಿ ನಕ್ಲೆಗ್ಲ ಸಮೇತ ಏನ್ ಪನ್ಪೆ ತಿರಿನ ತುಳುನಾಡು ದುರುಪಯೋಗ ಮನ್ಪೆರೆ ಬಲ್ಲಿ ಪನ್ಪುನ ನಿಯಮುಂಡು. ಸೆಕೆಂಡ್ ಸ್ಯಾಟರ್ಡೆ ಇತ್ತನ ನೇಮ, ಕ್ರಿಸ್ಮಸ್ ರಜೆಟ್ ನೇಮ, 15 ದಿನ ಓಡೆ ಮುಟ್ಟ ಪಂಡ ಇರೆಗ್ ದುಮ್ಮು ಮತ್ತೆ ಈತ್ ಪೋಪುನೆಕ್ ತುಳುನಾಡು ಓವುಲ ನಿಕ್ಲು ದಿನ ಮುಹೂರ್ತ ಗಲಿಗೆ ಕೇನಿಯರ್ನೆಜ್ಜಿ. ದೈವಾರಾಧನೆ ಏಕಾದಶಿ ಪಾಸ ಇಂಚಿನ ಕಲ್ಪನೆಜ್ಜಿ. ದೈವಾರಾಧನೆ ಎಂಚಿನ ಉಂಡೊಂದು ಕೇಂಡ ಅಮಾಸೆದನಿ ಎರುಗಟ್ಟಿರಬಲ್ಲಿ ಅಮಾಸೆದನಿ ದೈವದ ಬೇಲೆ ಮನ್ಪೆರಜ್ಜಿ. ಇತ್ತ ಕೆಲವು ಬ್ಯಾನರ್ಲೆ ನಿಕ್ಲು ತೂವೋಡು ಒಂಜಿ ಪರ ಊರ್ದ ಎಂಚ ಪುದರ್ನು ಓದುನು ಅವನ್ ಇದೀ ವಿಕೃತವಾದ ಆ ಪುದರ್ದ ಊರ್ನು ಒಂಜಿ ಬೇತೆನೆ ಒಂಜಿ ವಿಕೃತವಾಯಿನ ವಕ್ರಾಕ್ಷರಗಳು ಬರೆಪುನತ ಮುಖಾಂತರ ಯಾನಿಗೆ ನಂಕ್ ಗೊತ್ತುಂಡು ಒಂದು ಇರೇಗ ಕಲ್ಮಾಡ್ಕಂದು ನೇನು ಬೇತೆ ಬೇತೆ ರೀತಿಯ ಕೆಲವು ತೂಪರ್ ನಂಗೆ ದಾದ ಮರಳು ಶುರುವಾತನ ಗೊತ್ತು ಜೈನ ಸರಿಯಾಯಿನ ಪುದರ್ಡೆ ಕಲ್ಮಡ್ಕ ನಲ್ಲುರಾಯ ದೇವಸ್ಥಾನ ಅಂದು ಭಾರಿ ಪೊರ್ಲು ಬರೇನ ದಾನೆ ತೊಂದರೆ ಅವು. ಅಪ್ಪ ಇನ್ನು ದೈವಾರಾಧನೆ ಮನ್ಪುಣವ ಇಂಜಿನ ಅಂದ್ಕೇಂಡ ಒಂಜಿ ಸರಳ ಬಕ್ಕ ಮುಗ್ಧವಾಯಿನಂಚಿನ ಆರಾಧನಾ ನಿಯಮ. ಇನಿ ದಾನಾತನ ಕೇಂಡ ಬಹುಶಃ ಒಂಜಿ ಕೊರತೆಯನ್ನು ಪಂಡೊಂದು ಪೋಣಂದಂಡ ಏತಲ ಪನ್ನುಡಾಪುಣು, ಕೊರತೆಯನ್ನು ಪಂಡಜಿ ಪೋಯಿಂದಂಡ ಒಂಜಿ ವ್ಯವಸ್ಥೆಲ ಹಲಾಪುಣು. ದೈವಾರಾಧನೆ ಪನ್ಪುಣ ಒಂಜಿ ಬಾರಿ ಕಠಿಣ, ಒಂಜಿ ಗೊಂದಲದ, ಬಾರಿ ತರಬೆಚ್ಚದ, ಬಾರಿ ಖರ್ಚಿದ ಸುತ್ತತ್ತು. ದೈವಾರಾಧನೆ ಪನ್ಪುಣ ಇನಿ ದಾನಾತನ ಕೇಂಡ ಒಂಜಿ ಮೂಜಿನೇ ವ್ಯಕ್ತಿ ಒಂಜಿ ಜ್ಯೋತಿಷ್ಯರ ಒಂಜಿ ಒಲ್ತೋ ಬತ್ತನ ದರ್ಶನದಾರ ಆರ್ನ ತೀರ್ಮಾನದ ಮಿತ್ತ ನಮ್ಮ ದೈವಾರಾಧನೆ ಅವನು. ದೈವಾರಾಧನೆ ಪನ್ಪುಣವು ಈತೆ ವಿಚಾರ. ಅಮ್ಮೆರ್ದು ಮಗಕ್ಕೆ ಮುಂದುವರ್ತೊಂದು ಪೋಪು ನಾವು, ಅಜ್ಜರ್ದು ಪುಲ್ಲಿಗೆ ಮುಂದುವರ್ತೊಂದು ಪೋಪು ನಾವು, ಸಮ್ಮಲಿರ್ದು ಅರವತ್ತೆ ಮುಂದುವರ್ತೊಂದು ಪೋಪು ನಾವು. ಒಂಜಿ ತಲೆಮಾರುರ್ದು ತಲೆಮಾರುಗು ಎಂಚೊಂಡು ಐನ ಅಂಚನೆ ಮುಂದುವರ್ತೊಂದು ಪೋಪು ನಾವು ಮಾತ್ರ ದೈವಾರಾಧನೆ. ದೈವಾರಾಧನೆ ಪನ್ಪುಣ ಒಂಜಿ ಬಾರಿ ವಿಶೇಷವಾಯಿನಂಚಿನ ಒಂಜಿ ಶಿಸ್ತುಬದ್ಧವಾಯಿನಂಚಿನ ಒಂಜಿ ವೈಜ್ಞಾನಿಕದೊಟ್ಟಿಗೆ ಧಾರ್ಮಿಕತೆ ಸೇರಿದಿತ್ತನಂಚಿನ ಒಂಜಿ ಆಚರಣಾ ನಿಯಮ ತುಳುನಾಡ್ದವು. ಒಂದೇನೇ ನಮ್ಮ ಬಾರಿ ಸುಲಭ ಪನ್ಪುಂಡ ದೈವಾರಾಧನೆದ ಬಗ್ಗೆ ನಂಗೆ ಬಾರಿ ಬಾರಿ ತಿರ್ನಾಕ್ಲ ಅಧ್ಯಯನ ದಯಪಣದೊಂಜಿ ಅವಿದ್ಯಾವಂತರ ಕೈಟಿತ್ತನಂಚಿನ ಬಾಯಿರ್ದು ಬಾಯಿ ಬರ್ಪಣಂಚಿನ ಒಂಜಿ ಮೌಖಿಕ ಪರಂಪರೆ. ರಾಮಾಯಣ ವೇದೋಲು ಮಾತ ನಂಕಿರೆಗೆ ಭಾಗವತೋಲು ಮಾತ ಬರೆದು ತಿಕ್ಕುಡು. ಅಣ್ಣ ದೈವಾರಾಧನೆ ಪನ್ಪುನ ಓಲ್ಲ ಬರೆದು ತಿಕ್ಕಂದೇರೆಗ್ಲ ಮಸ್ತಕೊರ್ದು ಮಸ್ತಕೊಗು ಬಾಯಿರ್ದು ಬಾಯಿಗೆ ಇನಿಗ್ಲ ಅವಿದ್ಯಾವಂತೆರಿ ಒಂಜಿ ಕಟ್ಟಿನೇಮುಡು ಕಲಟ್ಟು ಕೊರ್ಪುಣಂಚಿನ ಅಪ್ಪನೆ ಒಂಜಿ ತೆರಿನಂಚಿನ ಜರ್ಜಿರ್ದಲ ತೀರ್ಮಾನ ಆದುಪ್ಪುಡು ಕೊರ್ಪುಣಂಚಿನ ಪಾತೆರೆಂಚಿನ ಅಂದ್ಕೇಂಡ ಎದುರ್ದೇನ ಕನನೀರು ಜಪ್ಡವನು ತತ್ತಿತ್ತಂದ ಭಯಕೃತ ವಾತಾವರಣ ನಿರ್ಮಾಣ ಆಪುಡು ಒಂದು ದೈವಾರಾಧನೆ.
ಲೌಕಿಕ ಬುಕ್ಕ ಅಲೌಕಿಕ ಪರಂಪರೆದ ಮುಖಾಮುಖಿ ದೈವಾರಾಧನೆ, ದಶೇಂದ್ರಿಯ ಬುಕ್ಕ ಪಂಚೇಂದ್ರಿಯದ ಮುಖಾಮುಖಿ ದೈವಾರಾಧನೆ. ತುಳುನಾಡಿನೊಂಜಿ ಎಲ್ಲ ಜಗತ್ತು, ತುಳುನಾಡದ ಒಂಜೊಂಜಿ ಇಲ್ಲಲ ಒಂಜಿ ವಿಶ್ವವಿದ್ಯಾನಿಲಯ ಇತ್ತಲೆಕ್ಕ ಐನಲ ಇತ್ತನಂಚಿನ ಒಂಜೊಂಜಿ ಬಾಲೆಲ ಒಂಜೊಂಜಿ ವ್ಯಕ್ತಿಲ ಒಂಜಿ ಅವು ಒಂಜಿ ಧರ್ಮ ಗ್ರಂಥ ಇತ್ತಲೆಕ್ಕ ಆಯನ ಪ್ರತಿ ಒಂಜಿ ಜೀವನ ಶೈಲಿ, ಆಯನ ಕಸುಬು, ಅಕಲ್ನ ರೀತಿ ನೀತಿ, ಪ್ರತಿ ಒಂಜಿ ವಿಚಾರಧಾರೆಲ ಒಂಜಿ ಸ್ಪಷ್ಟವಾಯಿನಂಚಿನ ಒಂಜಿ ರೀತಿ ಸಾಗೋ ಒಂದು ಪುಣು. ದೈವಾರಾಧನೆ ಪನ್ಪುನವು ಇನ್ನಿ ದಾನ ಬೇಜಾರಾತನ ಕೇಂಡ ಒಂಜಿ ಮೇಟೆ ಗೊಂದಲದ ಗೂಡಾತನೆ, ಒಂಜಿ ಮೇಟೆ ಜನಕುಲೆಗೆ ಬಾರಿಮಲ ಅವಿಶ್ವಾಸ ಆತನೆ, ನಂಬಿಕೆನೇ ಇಜ್ಜನ್ನ ಸೊತ್ತು ಹೋಗೇಂಡ ದೈವಾರಾಧನೆ. ಇನಿ ಇನ್ನಿತ ಪ್ರಸ್ತುತ ಸಮಾಜ ನಮ್ಮಡ ಪ್ರೀತಿಲ ಬೋಡು ಭೀತಿಲ ಬೋಡು ನಮ್ಮಡ ದಾನಾತನಿಂದ ಕೇಂಡ ನಮ್ಮಡ ಇನಿ ಭಕ್ತಿ ದೈವ ಬಂಡ ಎಂಚಿನ ಅಂತ ಕೇಂಡ ಎನ್ನ ಮಗಳಿಗೆ ಪೊದು ಬರಿಯರ ದೈವ, ಯಾನೊಂಜಿ ಮಲ್ಲ ಉದ್ಯಮೇರ ದೈವ, ಎಂಗ ಬಾರಿ ಮಲ್ಲ ಕಾಸು ಬರ್ರೆ ದೈವ, ಯಾನ ಸೋತನ ಕೂಡ ದೈವಗೆ ದೂರು, ಎನ್ನ ಹೋಟೆಲ್ ಲಾಸಾನ ದೈವಗ ದೂರು, ದೈವರ್ಸಾನ ದೈವಗ ದೂರು. ಅಪ್ಪ ಯಾನಕ್ಕೆ ನಮ್ಮನ ಈ ಒಂಜಿ ಅನಿಷ್ಟನು ಕೇಂದುಂತೀರ ದೈವನ ಅಂತ ಕೇಳ್ನೆ. ನಮ್ಮ ನಮ್ಮ ಕಷ್ಟ, ನಮ್ಮ ನಮ್ಮ ನಷ್ಟ, ನಮ್ಮ ನಮ್ಮ ಜೀವನ ಶೈಲಿಲು ಮಾತ ಒಂಜಿ ಕರ್ಮಾಂಗೋರ್ದಾದ ಪೂರ್ವಜನ್ಮದ ಫಲರ್ದಾದ ನಂಗೆ ಬರ್ಪುಣವು. ದೈವನು ನಂಬಿ ಬೆಟ್ಟಿಗೆನೆ ಯಾನು ಕೋಟ್ಯಾಧೀಶ ಅಪ್ಪೆ, ದೈವನು ಯಾನು ಬದುಕೆರೆಗೆ ಬೋಡದೆ ದೈವನು ನಂಬುನು, ಎನ್ನ ಬಾಲೆಗೆ ರ್ಯಾಂಕ್ ಬರಿಯರೆಗೆ ಬೋಡದೆ ಯಾನು ಸಂಬಾಯ್ಕ್ ಯಾನು ನೀ ಪರಕೆ ಕೊರ್ಪುಣು, ಎನ್ನ ಬೊಲ್ಲಿ ಬಂಗಾರಂಚ ಕೊಡುಕೊಲ್ಲುವಿಕೆದ ಬೇರ ದೈವಾರಾಧನೆ ಅತ್ತು ನೆನಪುದಿಯೋಡ್ ನಮ್ಮ. ದೈವಾರಾಧನೆ ಪನ್ಪುಣವು ಈ ಪಂಚಭೂತನು ಈ ಮಣ್ಣದ ಈ ನೀರು ಗಾಳಿ ನಮ್ಮ ಸೇವನೆ ಎಂಚಿನ ಮನ್ಪ ಇನ್ನು ಏರು ಸೇವನೆ ಮನ್ಪ ಇನ್ನು ತುಳುನಾಡದ ದೈವಾರಾಧನೆ ನಮ್ಮ ನಂಬೋಡ ನಾವು ನಮ್ಮ ಕರ್ತವ್ಯ ಅದು ನಾವು ದೈವಾರಾಧನೆ. ಇನಿ ಪ್ರತಿ ಒಂಜಿ ವಿಷಯಗಳ ದೈವದ ಮಿತ್ತ ಅಪನಂಬಿಕೆ ನಮ್ಮ ನಂಗೆ ದೈವದ ಮಿತ್ತ ನಂಬಿಕೆ ಓಡೆ ಮುಟ್ಟೆಜ್ಜಿ ಇಂದ ಕೆಂಡ ಒಂಜೊಂಜಿ ಸೊತ್ತುನು ಕೊರ್ನಲ್ಲ ಒಂಜೊಂಜಿ ಬೇಲೆ ಮಂತಲ್ಲ ಪ್ರತಿ ಒಂಜಿ ಎಟ್ಲ ಈ ದೆತೊಂದನ ಇಜ್ಜ ಪನ್ಪುಣಂಚಿನ ಒಂಜಿ ನಂಬಿಕೆನೇ ನಂಗೆ ವಿಷಾದ ಪೋಣಿನಿ. ಇನಿ ದೈವದ ಮಿತ್ತ ನಂಬಿಕೆ ಕಲೆವನ್ನ ಪರಿಸ್ಥಿತಿ ಉಂಟು ನಮ್ಮ ಎತ್ತದ. ದುಮ್ಮದಾಕ್ಲ ಅಂಚತ್ತು ಐಕ ಮುಗಲ ಕೊಡ್ತೇರಿ, ಮಿರಕಟ್ಟಲ ಕೊಡ್ತೇರಿ, ತಲಪಟ್ಟಲ ಕೊಡ್ತೇರಿ, ಅನಿಲ ಕೊಡ್ತೇರಿ. ದೈವಾರಾಧನೆ ಪನ್ಪುಣವು ನಮ್ಮ ಹಿರಿಯಾಕಲೆ ಪಡಿಯಾರಿನ ದುಂಬೇ ಕೊರ್ದು ಬೊಕ್ಕ ನೇಮ ಕಟ್ಟದ ಪೋಯರ್ನೆ ದಯಪಂಡ ದುಂಬುದ ಕಾಲಡು ಹೊರ ಅನಿ ಬಿಗಿತ್ತನ ನಾಂಡ ಕೆಲವು ಸರ್ತಿ ಗಿಚ್ಚನಗ ಪುನನೇ ಪೂ ಪನ್ಪುಣಂಚಿನ ನಿಯಮ ಐಕ ಬೋಡದು ಋಣಭಾರನು ಬುಗಿತ್ತದ ಕೊರ್ಪುಣಂಚಿನ ದೈವಾರಾಧನೆ. ತನ್ನ ಋಣನ ಅರಿನ ಕೊರ್ದು ಒಂಜಿ ವೇಳೆ ದೈಯೋಗದಲ್ಲ ಕೊರಡೊಂದಿತ್ತನ ಎಂಚಿನ ಎತ್ತನ ಕೇಂಡ ಏತ ಮಲ್ಲೊಂಜಿ ಮುಗ ಕೊರಡು ನೇಮ ಕೊರಡು ತಂಬಿಲ ಕೊರಡು ಎಂಚಿನಲ್ಲ ಕೊರ್ದಾದು ದೈವ ತನ್ನ ಆವೇಶ ಅದು ಬಾರ್ನೆದೆ ತಂದು ಅಪ್ಪನೇ ಅದು ಗಡಿಗೂತ ಮಾತಲ್ಲ ಎತ್ತದಾಯನಿರ್ದು ಬುಕ್ಕ ಕಟ್ಟಿನೇ ಮುಡ್ದು ಇಡ ಬಿಡ್ತಾನ ಕೊಂಚ ಅಪ್ಪನೇ ಕೊರ್ಪುಣವು ಕೂಚಿದಂಡ ಏರೋದು ಕೊರಲೇ ಕಟ್ಟಿನೇ ಮುಡ್ದು ಇಡ ಉಡುಪ ಒಂಜಿ ಅಪ್ಪನೇ ಕೊರ್ಪುಣು. ಐಕ್ ದುಂಬುದೊಂಜಿ ಸುತ್ತದ ಬಲಿ ನಿಕ್ಲು ನೆನಪುದಿಲೆ ಅವು ಗಡಿ ಅಯ್ಯಂಗಾಯ್ದ ಕಲ್ಲಿಗೆ ಇಡಿಪಾರದ ಗಡಿ ತೂಪೆ ದಾನ ಹೆಚ್ಚು ಕಮ್ಮಿ ಇತ್ತು ನಾನು ಅಂಜಾನ ಮದಿ ಪಿತ್ತ ನನ್ನ ಮಲಿತುಂತೋನ್ ಬೇ ದಯವಣ್ಣ ಒಂಜೇ ನಮ್ಮ ದೈವಗೂ ಸ್ವೀಕಾರ ಆತನ ಇಜ್ಜ ಪನ್ಪುಣ ದುಂಬುದಾಕ್ಲ ಇನ್ ತೋಜಾಯರೆ ದಾನ ಹೆಚ್ಚು ಕಮ್ಮಿ ನಾನಾಗ ಅವು ಯಜಮಾನಿ ಬೇತದಾಲ ಪನ್ಪುಜೆ ಕನ ನೀರು ದೀದು ಎಂಗ ಗೊತ್ತುಜ್ಜಿ ನಿಕ್ಕು ಗೊತ್ತು ಒಂದು ಪನ್ಪುಣು ಅವು ಅಂಡಲ ನಿನ್ನಲ ಹೆಚ್ಚು ಕಮ್ಮಿ ತಾಂಗ ತರ್ವೇಲಿತ್ತ.
ನಾನು ಸರಿ ಮಂತೊನ್ಮೆ ದುಂಬುದ ದಿನ ದಯಪಂಡ ದೈವಾರಾಧನೆ ಏಪಲ ಇನಿ ಋಷಿ ಮುನಿ ಕುಲಾಕ್ಲು ದೇವೇರ್ನಕ್ಲು ಕೊರ್ಲೆಕ್ಕ ದೀರ್ಘಾಯುಷ್ಯವಾದ ಬದುಕಲ 15 ವರ್ಷ ಬದುಕಲ ಪನ್ಪುಣಂಚಿನ ದೈವ ಕೊರ್ಪುಜಿ. ತುಳುನಾಡದ ನಮ್ಮ ದೈವಾರಾಧನೆ ಎಂಚ ಅಂದ ಕೇಂಡ ಈ ಕಾಲದ ಮೇಲ್ಕಾಲ ಮುಟ್ಟ 19 ತಿಂಗಳು ಮಾತ್ರ ಕೊರ್ಪು ನಾವು ಇನಿಲ ಇತ್ತ ನೆಲ್ಲೂರಾಯ ಕೊರ್ಪುಣಂಚಿನ ಅಪ್ಪನೆಂಚಿನ ಅಂದ ಕೇಂಡ ಅವು ಈ ಕಾಲದ ಮೇಲ್ಕಾಲ ಮುಟ್ಟ ಏನ್ ತೂದುಂತೋನ್ಬೆ ಪನ್ಪುಡು 19 ತಿಂಗಳು 12ನೇ ತಿಂಗಳು ಅನಗ ಕುಡ ಇಡೆ ಬತ್ತದಿ ಪ್ರಾರ್ಥನೆ ಮಂತ ಕೈ ಮುಗಿದು ಬೋರ್ಡ್ ಪನ್ಪುಣಂಚಿನ ದೈವಾರಾಧನೆ. ಓಲ್ಲ ಒಂಜಿ ಪ್ರಶ್ನೆ ದೀತಜರಿ, ಜ್ಯೋತಿಷ ದೀತಜರಿ, ಪ್ರತಿ ಒಂಜಿ ವಿಷಯಲ ಕುಟುಂಬ ದೈವಗೂ ಕುಟುಂಬ ದೈವಗೂ ಆ ಕುಟುಂಬದ ಯಜಮಾನಿ ಒಂಜಿ ತುಂಡು ಪೂ ಪತ್ತದು ಸ್ವಾಮಿ ದೈವನೇ ಪದ್ನಾಜಿಗಲೆ ಪತಿವಾದ ದಕ್ಕನ ಅವು ಲಕ್ಕದುಂತೊಡೆ ವಿನ ಏರಾ ಒಂಜಿ ಒವ್ವ ಊರುರ್ದು ಬತ್ತದ ಒಂಜಿ ದೈವಗ ಪನ್ಪುನಂಚಿನ ತುಳುನಾಡದ ದೈವಾರಾಧನೆ ಇಜ್ಜಿ. ಸಂಬಂಧಪಟ್ಟಂಚಿನ ಗುತ್ತುದಕಲು ಮಾತ್ರೆ ಬರೋಡು ದೈವಾರಾಧನೆ ನಿಖಲ ಕಡೆ ಪಂಡೇರು ಕಾಕಜಿಲ್ಲ ಬರುತ್ತೇರೆ ತಮ್ಮನ್ನ ಶೆಟ್ರು ಧಾರ್ಮಿಕ ಬಾರಿಮಲ್ಲ ಉಪನ್ಯಾಸ ಕೊರಿಯರೆ ಬರ್ಪೇರಿ ದೈವಾರಾಧನೆದ ವಿಚಾರಡು ತೆರಿಯರೆ ಇಂದು ನಿಕಲ ತಪ್ಪು ಯಾನಿಕ ಆ ವಿಷಯ ನಲ್ಲೂರಾಯನ ಮನ್ನಡು ಕ್ಷಮೆ ಕೇಳೊಂದುಲ್ಲ. ತಮ್ಮನ್ನ ಶೆಟ್ಟಿ ಒಂಜಿ ಜ್ಞಾನಿ ಎತ್ತು, ಅನುಭವ ಎತ್ತು, ಧಾರ್ಮಿಕ ಚಿಂತಕೆತ್ತು, ದೈವಾರಾಧನೆ ಅನುಭವಿ ಜ್ಞಾನಿ ತೆರಿನಾಯ ಪನ್ಪಂತಿನ ಶಬ್ದ ನೆಜ್ಜಿ ಬಾರಿ ಮಲ್ಲ ವಿಚಾರಧಾರೆಂಚಿನ ಅಂದ್ಕೆಂಡ ಒಂಜಿ ಗಡಿಕಾರೆ ಕುಟುಂಬ ಒಂಜಿ ಗುರಿಕಾರೆ ಈ ವಿಚಾರಧಾರೆ ಪುಟ್ನುಂದಾಂಡ ಚಾಕಿರಿ ವರ್ಗ ನೈರುತ ನರ್ತಕ ವಿಭಾಗ ಪುಟ್ನುಂದಾಂಡ ಒಂಜಿ ದೈವಾರಾಧನದ ನಿಯಮಡು ಅತ್ಯುನ್ನತ ತೆರಿನಾಯ ಪನ್ಪಂತಿನ ಪದವಿಯ ಇಜ್ಜಿ ಪನ್ಪುಣೇನೆ ಅನುಮೂಲ್ ಪನ್ಪೆ. ಪ್ರತಿ ಒರಿಯಾಗ್ಲ ದೈವಾರಾಧನದ ವಿಚಾರ ತೆರೆದು ಪಡಿತನೆ. ನಮ್ಮ ಇನ್ನೇನು ತೆರಿಯಂದೆ ಪೋಯಿನೇಡ್ದಾದು, ನಮ್ಮ ಇನ್ನ ಅನುಭವವನ್ನು ಪಡೆವಂದೆ ಪೋಯಿನೇಡ್ದಾದು. ನಿಕ್ಲೆಡ ಒಂಚೂರು ಅವು ವಿಚಾರ ಕಮ್ಮಿತ್ತದು. ತಮ್ಮನ್ನ ಚೆಟ್ಟಿಡ ಅವು ಹೆಚ್ಚ ತೋಜುನೆ ತಂದೆ ತಮ್ಮನ್ನ ಚೆಟ್ಟಿಡ ಒಂಜಿ ಹೆಚ್ಚ ಈ ವಿಚಾರಡು ಇಜ್ಜಿ ಮನ್ಪೆರೆ ಇಜ್ಜಿ. ದೈವಾರಾಧನೆದ ಈ ಮನ್ನದ ಬಾಲ್ಯದ ಪ್ರತಿ ಒರಿಯಾಗಲ ಮುಲ್ಪದ ಸಂಸ್ಕೃತಿ ವಿಚಾರಧಾರೆ ನಂಗೆ ತೆರಿದೇ ಉಪ್ಪೋಡು. ಪೆದ್ದದ ಬತ್ತನಂಜಿನ ಬಾಲೆ ಪೊನ್ನಾಗ ಆ ಬಾಲೆಗಿನಿ ಬಾರಿ ಶೋಕು ನಮ್ಮ ಇನ್ ತೊಟಿಲ್ ಬಾಡ್ಬಾ, ಆ ತೊಟಿಲ್ದ ಮಿತ್ತು ಚೆನ್ನೆರ ಬುರು ಕಟ್ಟು ಬಾ, ಪಾಲ ಕಟ್ಟು ಬಾ, ಒಂಜಿ ಮೇಟೆ ಅಂಬಿದಿದ್ದು ಕದಕೆ ಬಂತಿ ಮೆತ್ತು ಬಾ, ದಾಲ ಜೋಕ್ಲೆ ಮೀಪದ ಕನಪ ಜೋಕ್ಲೇನ್ ಮೀಪದ ಕನಪ ಐಕ್ ದೃಷ್ಟಿ ಬೊಟ್ಟುನ್ ಬಾಡ್ಬಾ, ಐಕ್ ಇನಿ ಕರೆ ದೃಷ್ಟಿ ದಕ್ಕ ಒಂಜಿ ಮನಿಕ್ಲೇನ್ ಬಾಡ್ಬಾ. ನಮ್ಮ ದೇವಗನ ಮನುಷ್ಯಗನಂಡ ಪೀನರಿದನ ಗಂಧದನ ಧೂಪವತ್ತು ಬಾ, ಆ ಜೋಕ್ಲೆಗ್ ಬೋಡ ಬೋಡಾಪಣಂಚಿನ ಇನಿ ಹೊಟ್ಟೆ ತಿಪ್ಪಿಡಿ ಮೀಪ ಬಾ, ಪೆದ್ದೊಲ್ತಿಗೆ ಒಂಜಿ 5 ದಿನಟ್ಟು ಬೋಡ ಬೋಡಾಪಣಂಚಿನ ತೆನಸು 14 ದಿನಟ್ಟು ತೆನಸು ನಲ್ಪ ನೀರು ಮೀಪು ನಲ್ಪ ಮರ್ದಿಡೊಂಜಾತ ನಮ್ಮನೆದ ಏತೇತು ವಿಚಾರ ನಮ್ಮ ತೆರಿತನಕ್ಲು ಮಂತದೇರಿ ಸಂಸ್ಕಾರ ಒಲ್ಪ ಬರ್ಪುಣಿಗೆನ್ನ ಉಂದೇನು ನಮ್ಮ ಇಲ್ಲಾಲಿತ್ತನಂಜಿನ ಜೋಕುಲು ತೂವನ್ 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 ತೂವೊಂದು ಬತ್ತಲೆಕನೆ ಸಂಸ್ಕಾರ ನಂಗೆ ಬತ್ತನು. ಓ ತೊಟಿಲ್ದ ಬಾಲೆಗೀತ ಮಲ್ಲ ಸಂಸ್ಕಾರನು ನೆನಪುದಿಲೆ. ಕುಲೆತ್ತ ಉಪದ್ರ ಬತ್ತಂದಂಡ ಬೊಲಂತ ಇರ್ತಲ್ಲ ಇರೆಗೆ ನಮ್ಮ ನುರ್ಗೆ ತಪ್ಪದ ಬಾರ್ದು ಪೆಲತ್ತರಿಟ್ಟು ಬಲಸ್ತದು ಇನಿ ಗುಂಡ್ ಗಿಂಡೆಡ್ ಬಾರ್ದು ಕಲ್ಲು ಬಾರ್ದು ಕುರ್ಕಾದ ಮೂಜಿ ಸುತ್ತು ತೊಟಿಲ್ಗೆ ಬರ್ಪುಣಂಚಿನ ನಿಯಮ, ತೈಲ ಮುಟ್ಟನ ನಿಯಮ, ಇನಿ ಬೆತ ಬೇತ ನಮ್ಮನೆದ ಇನಿ ನಮ್ಮ ಬೇರ್ಲು ಕೇಪುಲ್ದ ಬೇರೆ ನನೊಂಜಿ ಅವು ಪೊಂಗಾರ್ ತಪ್ಪ ಯಾನ್ ದಾಯಕೆ ಎಣ್ಣೆ ಅಂತ ಕೇಂಡ ಮೂಲಿತ್ತನಂತಿನ ಅನೇಕ ಪೊಂಜನಕ್ಲು ಉಲ್ಲಾರೆ. ಯಾನ್ ಕೇಂಡೆ ನಂಗೆ ಮರ್ದು ತಿನ್ಪುನವಾಡು ಮರ್ದು ಅಡ್ಪುನವಾಡು ಮರ್ದನ ಮರ್ದಕ್ಕೆ ಸಾಮಾನು ಪಾಡ್ನಂಚಿನ ಯೋಗ್ಯತೆ ನಂಗೆ ಇಜ್ಜಂದೆ ಅಣ್ಲ. ಆಂಡ ಎಂಕಲ ಇಲ್ಲ ಇಂಚಿನೊಂಜಿ ಅಜ್ಜಿತ್ತೇರಿ ಮೇನ್ ಇಂಚಿಂಚ ಮಂತೊಂದಿತ್ತೇರಿ ಬಣ್ಣಂಚಿನ ವಿಚಾರಧಾರಣಂಜಿ ಬೂಕುಡು ಬರೆದಿಲೆ ದೈವಾರಾಧನೆಗೆ ಸಂಬಂಧಪಟ್ಟಂಚಿನೆಲ್ಲ ಬರೆದಿಲೆ. ನಮ್ಮ ಕಾಲೋಡು ದೈವಾರಾಧನೆ ಹಾಲಾತನೆ ನನ್ನ ದುಂಬುಕು ದೈವಾರಾಧನೆ ಜೀವಂತವಾದಿ ತುಳುನಾಡು ನಮ್ಮ ಜೋಕುಲು ಇನಿ ಐನು ಪೆಜ್ಜೋನ್ಬ ಇನಿ ಓಡೆ ಮುಟ್ಟ ಆತನಂದು ಕೆಂಡ ಇನಿ ಅನೇಕ ಜಾಗ ಪರಕೀರ್ನ ದಾಲಿಡ್ದಾದ ಅನೇಕ ನಮ್ಮ ದೇವಸ್ಥಾನದ ಇನಿ ಅವತ್ತೆಲ್ಲ ಹಾಲಾತ್ ಬೋತ. ಆಂಡ ಇನಿ ಆನಿ ಕಟ್ಟಡ ಮಾತ್ರ ಹಾಲಾತನೆ ನೆನಪುದಿಲೆ. ಆಂಡ ಇನಿ ಹಾಲಾತನೆ ಒಂದು ಕೆಂಡ ನಮ್ಮ ಕೈಟಿ ಜೀವಂತವಾಯಿ ನಂಚಿನ ಪೊರ್ಲುದ ಸಂಸ್ಕೃತಿನೇ ನಮ್ಮ ಕೈಟಿ ಗೊತ್ತಿತ್ತದ ಹಾಲು ಮಂತೊಂದುಲ್ಲ. ದೈವದ ಕಲೆಟ್ಟ ಹಾಲ ಒಂದುಂಡು. ಮದುಮೆಡಿತ್ತನಂಚಿನ ಮೂಜಿ ದಿನ ಜೀವನೊಂಜಿ ಮೂಜಿ ಆವರ್ತನ ನಿಯಮ ಅಂತ ಪನ್ಪುಂಡು ಬರ್ಪುಣು. ಒಂಜಿ ಜೀವಿತಾವರ್ತನ ಬೊಕ್ಕೊಂಜಿ ವಾರ್ಷಿಕ ಆವರ್ತನ ಅಂತ. ಜೀವಿತಾವರ್ತನ ಪನ್ಪುಣಂಚಿನ ವಿಚಾರಧಾರೆಡೆ ನಮ್ಮ ಬೇತೆ ಬೇತೆ ಸಾವು ಮದುಮೆ ಬೇತೆ ಬೇತೆ ಇಲ್ಲೊಕ್ಕೆಲು ಈ ವಿಚಾರಧಾರೆ ಬರ್ಪುಣು. ಕಾಲಾವಧಿ ಆವರ್ತನ ಪನ್ಪುಣಂಚಿನ ಒಂಜಿ ವಿಚಾರಧಾರೆ ಉಂಡು. ಐಟ್ ನಲ್ಲುರಾಯರು ಬರ್ಪೇರಿ, ನಲ್ಲುರಾಯನ ದೈವದ ಇತಿಹಾಸ ಬರ್ಪುಣು. ಪದ್ರಾಡು ಸಂಕ್ರಾಂತಿ ಬರ್ಪುಣು, ಚೌತಿ ಪರ್ಬ ನವರಾತ್ರಿ ಬರ್ಪುಣು, ಐಟ್ ಪೂಕರೆ ಬರ್ಪುಣು, ಐಟ್ ಬಂಡಿ ಬರ್ಪುಣು, ಐಟ್ ದರಿ ಬರ್ಪುಣು, ಐಟ್ ಬೆತೆ ಬೇತೆ ನಮ್ಮನೆದ ಸೋನದ ಸಂಕ್ರಾಂತಿ ಬತ್ತನ ಪತ್ತನಾಜೆಗೆ ಬಾಕಿಲು ಪಾಡು ನಡೆ ಮುಟ್ಟ ನಡಪುಣಂಚಿನ ಸಮಸ್ತ ನಡುವಲಿ ಕಾಲಾವಧಿ ನಡುವಲಿ ನಂಗೆ ತೆರೆದು ಪೊಡು. ಕಾರದ ಗಗ್ಗರದು ಬತ್ತನ ಪಾಂಬೋಡಿಕಾಯಿ ಮುಟ್ಟ ದಂಡಬಾಲಿರ್ದು ಬೆರಿಪತ್ತೆ ಮುಟ್ಟ ಈ ಎಂಚಿನ ಒಂಜೊಂಜಿ ವಿಚಾರಧಾರೆಲ್ಲ ನಂಕಿನ ಚಾಕಿರಿ ದಾಖಲೆಗಳ ಮರತದ ಪೋಪುಡು. ಇತ ನಮ್ಮ ತಪ್ಪುಲೆಂಚಿನ ನಮ್ಮ ಸರಿ ಎಂಚಿನ ಪನ್ಪುಣೆ ನಮ್ಮ ಅರ್ಥೈಸ ಒಂದು ಪೋಣದಾಂಡ ನಮ್ಮ ದೈವದ ಗತಿ ಎಂಚಿನ ಅಂತ ಕೇಳನೆ. ದೈವಾರಾಧನೆ ಅತನ ನಾಗಾರಾಧನೆ ಈ ರಡ್ಡು ವಿಚಾರ ನಿಕಲ್ ತೆತ್ತೊಂದು ಪೋಯರ್ನಾಂಡ ಎಂಕ್ಲೆಗ್ಲ ಅನೇಕ ಸರ್ತಿ ಜನಕುಲನ ಎದುರು ಎಂಕುಲ ಜನಕುಲನ ಎದುರೇ ಪಾರ್ದ ದಾಯಕೆಂದು ಕೇಂಡ ಈ ನನದ ಎಲ್ಲೆಲ್ಲಿಯ ಪೊಡಿ ಜೋಕ್ಲೆಗೆ ದೈವಾರಾಧನೆ ಗೊಂದಲದ ಗೂಡಾಯರಬಲ್ಲಿ ದೈವ ಒಂಜಿ ಕೇನ್ನಗೈತ ನಿಖಲನೆ ಕೇಂಡಂದಾಂಡ ದೈವದ ಒಂಜಿ ಪ್ರಶ್ನೆ ಕೇಂಡ ಜನಕುಲೆಗೆ ನಂಗೆ ಇಂದ ಮಗ ಇಂಚತ್ ಇಂಚ ಅಂತ ಪನ್ಪುಣಂಚಿನ ಒಂಜೇ ಒಂಜಿ ಪ್ರಶ್ನೆ ನಮ್ಮ ಇಲ್ಲ ಉತ್ತರ ಕೊಪ್ಪನ ಪರಿಸ್ಥಿತಿ ನಮ್ಮ ಅಜ್ಜ. ದೈವಾರಾಧನದ ನಿಯಮೋಡು ಅಪ್ಪಣಂಚಿನ ಮೂಲ ಕರ್ಮಾಂಗನು ಹಾಲು ಮಂತದು ಒಂಜಿ ಎಟ್ಟೆ ಸಂಸ್ಕೃತಿನ ನಾಶ ಮನ್ಪುಣ ಪರಿಸ್ಥಿತಿ ಮನ್ಪುಣ ಎಂಕುಲು ನೇರ ಪ್ರಶ್ನೆ ಮಂತ ಎಂಕುಲು ಮಂತೊಂದುಲ್ಲ. ಕೆಲವು ಜಾಗಡೆ ಮೂಲುಂದತ್ತ ಇಡೀ ತುಳುನಾಡು ಇಡ್ತುಂಡ ಇನಿ ಒಂಜಿ ದೈವ ರಡ್ಡು ವಿಭಾಗ ನೆನಪುದಿಲ್ಲ. ಮೂಲ ತೂನಾಗ ಒಂಜಿ ಅಂಬಿ ಎಡ್ತದನ್ನ ಬಾರಿ ಪೊರ್ಲು. ಯಾನಿಗೆ ಇನ್ನು ಕೆಲವು ಜಾಗೆಯಲ್ಲಿ ದೈವಲೆಗೆ ಉಂತುದು ಅಪ್ಪನೆ ಕೊರ್ಪುನ ಸ್ಥಿತಿ ಇಟ್ಟಿಜ್ಜಿ. ಮಣ್ಣಡು ಉಂತು ದೈವಲು ಅಪ್ಪನೆ ಕೊರು ದೈವಲು ಮಿತ್ತ ಆಕಾಶನು ಸೂರ್ಯಚಂದ್ರನ ಜಮಿತ್ತದ ಅಪ್ಪನೆ ಕೊರ್ಪುಣೆ.
ಮಿತ್ತಲ ಶೀಟ್ ತಿರ್ತಲ ಇಂಟರ್ಲಾಕ್ ಮನ್ನಡೆ ಮನ್ನೆ ಕುಂಬಾತಂಡೆ ಇನಿ ನಮ್ಕೆ ನಂಕ ಆ ಶೀಟದಲೆ ಕುಲ್ಲೇರ್ ತೀರ್ಜಿ ಆರಾಮೋಡು ಕುಲ್ಲೋಡಾಯನ ಅಂಚಿನೊಂಜಿ ಏತು ಶೋಕದ ಹಿರಿಯಾಕ್ಲು ಮಂತೇರಿ. ದೈವನು ಭಾರಿ ಪೊರ್ಲುಡು ನಮ್ಮ ಬನತ್ತ ಬರಿಟ್ಟು ತೋಡ ಬರಿಟ್ಟು ನೀರ ಬರಿಟ್ಟು ಒಲಿಮಡಲ್ಡು ಕಟ್ಟದು ಏತು ಶೋಕಡೊಂಜಿ ಪಾದೆದ ಮಿತ್ತು ಅತನ ಇರೆಗ್ ಇಂಚಿನ ಜಾಗೆಲೇನು ಮತ್ತ ದೈವನ್ ದಾಯ ದೀತೇರಿ ಬಂಡ ಒಂಜಿ ಮನುಷ್ಯನ ಕಲ್ಪನೆ ಇಟ್ಟಲ ಉಂಡು. ದುಮ್ಮದ ಹಿರಿಯಾಕ್ಲ ಮೂಲ ಜನಾಂಗೋದಾಕ್ಲೈಕ್ ಮೋನೆಗ್ ಬನ್ನೊನು ಬರೆದು ಐನು ತೊಟಿಲ್ದೊಲೆ ಬಾಲಿನ ಪಾಡ್ಲೆಕ ಮಾನದು ಐಕೊಂಜಿ ಸಂಧಿ ಪರ ಪಾರ್ದಾಣದ ಕಲ್ಪನೆಯನ್ನು ಕೊರ್ದು ಐಕೊಂಜಿ ರೂಪನ್ನು ಸೃಷ್ಟಿ ಮಂತದು ಐಕೊಂಜಿ ಬೇತೆ ಬೇತೆ ರೀತಿಯ ಒಂಜಿ ಚಿತ್ರಣನು ಕೊರಿಯರಿ. ಯಾನಕ್ಕೆ ಆ ಒಂಜಿ ಅವಿದ್ಯಾವಂತರು ಕೋಡೆ ಮುಟ್ಟ ಕೊಣದು ಬತ್ತೇರಿ ಇನಿ ಮುಟ್ಟ ಇನಿ ವಿದ್ಯಾವಂತರನ ಕೈಟನ್ನು ನಲುಗೊಂದುಂಡು ಒಂದು ಬಣ್ಣಾಗ ಏತು ದುಃಖ ಒಂದು ಬಂತಲೆ. ಇಡೀ ನಿಕ್ಲಕ್ಕೆ ಗೊಂಡೆ ಪೂ ಪಾಡ್ತಾರೆ, ಇಡೀ ಗೊಂಡೆ ಪೂ ಪಾಡ್ತಾರೆ. ಯಾನಕ್ಕೆ ಒನ್ನೆ ದುಂಬು ಕಾಂಡಲ ಏರೆಗಳ ಬೇನೆ ಎಂಕುಲು ಬತ್ತದ ಕೆಲವು ಸರ್ತಿ ಲೆತ್ತೊಂದು ಬತ್ತದ ನಿಕ್ಲೆಗೆ ಮುಜಗರ ಆಪುನ ಪರಿಸ್ಥಿತಿ ನಿರ್ಮಾಣ ಆಪುಡು. ಆಂಡ ದೈವಾರಾಧನೆ ನಿಕ್ಲೆಗೆ ಬೇನೆ ಆಂಡಲ ಎಂಕುಲು ಪನ್ಪುನೆ ನೇನು ಪಂಡದೇ ಪೋವತ್ತಂದೆ ಎಂಕುಲು ನಿಕ್ಲ ಮುಖಸ್ತುತಿಗೆ ಬೋಡೋದು ಎಂಕುಲು ಪಾತೆರಾಯ ದೈವಾರಾಧನೆ. ದೈವಾರಾಧನೆ ಮುಖಸ್ತುತಿಗೆ ಪೋಯಿನಿಡ್ದಾದೆ ದೈವಾರಾಧನೆ ಆಂಡಲ ಬಹುಶಃ ಓಲಾಂಡಲ ಓಲಾಂಡಲ ನಮ್ಮದ ನನದ ಜೋಕುಲು ಒರಿಪೇರ ಸಾಧ್ಯ ಉಂಡು. ನಾಗಾರಾಧನೆ ನಮ್ಮ ಕೈ ತತ್ತದ ಬೋತುಂಡು. ಈ ಗೊಂದಲೊಡ್ದು ಪಿದೈ ಬಲೆ ಈ ಭೂಮಿಗೆ ನಾಗೆ ಮೂಲಂದು ಕುಟುಂಬಕ್ಕೂ ಮೂಲ ನಾಗೆತ್ತು ವಾ ಪರಿಸರಡು ನಿಕ್ಲು ಬದುಕುದುಲ್ಲರ ಅನತಿ ದೂರೊಡಿತನವೇ ನಮ್ಮ ನಾಗೆ ನಮ್ಮ ಗ್ರಾಮದ ದೈವದ ಸಂಬಂಧ ಈ ಬಂದ ಮಾತ್ರೆ ಬೋಡ್ತೇನೆ. ಯಾನಿಗೆನ್ನೆ ದೈವದ ನೆಪಕ್ಲಿಡು ದೇವರನ ನೆಪಕ್ಲಿಡು ನಾಗನ ನೆಪಕ್ಲಿಡು ನಮ್ಮ ದಿನಲ ಇನಿ ಪರಿಸ್ಥಿತಿ ಹಾಲ ಒಂದನ್ನು ಬಂದುಲೆ. ಇನಿ ಖಾಲಿ ನಿಕಲ ಮನಸ್ಥಿತಿಗೆ ಬೋಡದು ನಿಕಲಿನ ಆತ್ಮತೃಪ್ತಿಗೆ ಬೋಡದು ತಮ್ಮನ್ನ ಚೆಟ್ಟಿ ನಲ್ಲೂರಾಯನ ಜಕ್ಕೇಳು ಬತ್ತ ಪಾತೆರೊಂದುಚ್ಚೆ ಈ ಮನ್ನಡಿ ಯಾನ ಪಾತೆರೊಂದು ಇತ್ತಂದ ಯಾನ ಆತ್ಮತೃಪ್ತಿಗೆ ಬೋಡದು ಇನ್ನೊಂದು ವೈಯಕ್ತಿಕ ಪ್ರತಿಷ್ಠೆಗೆ ಬೋಡದು ಪಾತೆರ್ಜಿ ಯಾನ ಪಾತೆರೊಂದಿನ ಪ್ರತಿ ಶಬ್ದಲ್ಲ ಆ ಸತ್ಯೋಲು ದೆತೊಂದುಲ್ಲ ಪನ್ಪುಣ ಎಂಗ್ಲೇ ಗೊತ್ತುಂಡು. ಕಡೆ ಭಂಡಾರ ಬರ್ಪುನ ಅಲ್ಪರ್ದ ಮತ್ತುಯ್ಯ ಒಂಜಿ ಪುಂಡಿ ಕೇಪುಲುಂಡ ಪಾಡಿಯರೇನೆ ಬಲ್ಲಿ ಮುಂಚಿದ ಬಿತ್ತಲ್ಡು ಪಾತ ಸಯ್ಯರ ಸಾಂಕೊಡಾಯಿನಂಚಿನ ಗೊಂಡೆ ಪೂನು ಇನಿ ನಲ್ಲುರಾಯನ ಇನಿ ದೊಂಪದೊತ್ತ ಉಲಾಯುಂಡು ನೆನಪುದಿಲೆ. ಬೋಡೆ ಇತ್ತನಂಚಿನ ಕೇಪುಲ್ದ ಪೂಜಂದೆ ತುಳುನಾಡ್ದ ದೆಯ್ಯೋಲು, ಕಲಿ ಇಜ್ಜಂದ ತುಳುನಾಡ್ದ ದೆಯ್ಯೋಲು, ಕೋರಿಜ್ಜಂದೆ ತುಳುನಾಡ್ದ ದೆಯ್ಯೋಲು ಒಂಜಿಲ ಇಪ್ಪೆರೆ ಸಾಧ್ಯಜ್ಜಿ. ಒಂಜಿ ಪುಂಡಿ ಕೇಪುಲು ಇನಿ ಉಂಡ ಉಲಾಯ್ ಅಲ್ಪ ಉಂಡ. ಯಾನಿಗೆ ಅರಿದಕ್ಕುನ ನಿಯಮ ಸಮೇತ ದೈವಾರಾಧನೆ ಅಲ್ಪ ಅರಿದಕ್ಕ್ಯಾರ ನಿಕ್ಲೆ ದೈವಗು ಪೂವೇ ಪಾಡೋಡು ಪೂವೇ ಪಾಡೋಡು ಐಕ್ಲ ಕೇಪುಲು ಪೂವೇ ಪಾಡೋಡು. ಕೇಪುಲು ಇನಿ ದಾಯಕ ಶ್ರೇಷ್ಠ ಪನ್ಪುಣ ಇನಿ ಕೇಂಡ ಕೇಂಡಂದಾಂಡ ಇನಿ ದೈವದ ಇನಿ ತಲಪಟ್ಟದ ಅಡಿಟ್ಟು ದಂಡೆ ಕಾಜಿದ ಕೈತಾಲು ದೈವಗು ಕೇಪುಲ್ದ ಪೂ. ಪ್ರತಿಯೊಂಜಿ ವಿಷಯಗಳ ನಮ್ಮ ಅಗೇಲು ಪಾಡ್ನಾಗ ಐಕಲ ಕೇಪುಲು ಕೇಪುಲು ನಿಕ್ಲು ಒವ್ವೇ ಪೂನ್ಲ ಪಾಡೊಡ್ಚಿ ಪೋಡ್ನ ಕೇಪುಲ್ನು ತಯ್ಯೋಗ ತಪ್ಪಂದೆ ಕುಲ್ಲಾಡಿ. ಕೇಪುಲು ಇಜ್ಜಂದನ ದೈವಾರಾಧನೆ ಪೂರ್ಣತೆ ಪಡೆಯರೆ ಸಾಧ್ಯನೆಜ್ಜಿ. ಎಂಕ್ ನಿಜವಾದ ಸುರುವಾದ ಅಲ್ಪ ತೋಯಿನಂಚಿನ ಮಾಮಲ್ಲ ಕೊರತೆ ಈ ಮನ್ನದ ನನದುಂಬುಗ ಕೇಪುಲ್ ನಾನು ಒಂಜಿ ದೈಲಂಡ್ಲೆ ನಿಕ್ಲೆಗೆ ಊರ್ದ ಕೇಪುಲ್ ನಿಕ್ಲು ಬೋಡೈನಾತ್ ಕೊರ್ಪ ನಿಕ್ಲೆಗೆ ಇಂಡಿ ಪಾರವನ ನಿಯಮೊಪ್ಪು ಬಹುಶಃ ನನದ ಜೋಕ್ಲೆಗೆ ಐರೋಲ್ ಮೈರೋಲ್ ನೇರೋಲ್ ಅತ್ತಿ ಇತ್ತಿ ಕರಂಡೆ ಮತ್ತೆ ಇಂಚಿನ ಮರಕ್ಕುಲು ನಮಕ್ ಗೊತ್ತುಜ್ಜಿ.
ಯಾನೇನು ಸಾಂಕುನ ಪ್ರಯತ್ನ ಮನ್ಪುಜಾರೆ. ಒಂಜಿನಿ ಇಲ್ಲು ದಿಂಜವಡನಗ ಐಕ ಬೋಡನಗ ಕುರಲ್ದ ಪಿರವು ಇಟ್ಟೆ ಉಂಡು, ಗೌರಿಪು ಉಂಡು, ಅತ್ತನ ಬೆದುರುಂಡು, ಬೆದ್ರ ಕಣೆ ಬೆದಬೇತ ನಮ್ಮನೆದ ಪೂಕುಲು ಪೆಲ್ಲ ಕುಕ್ಕುದೇನು ಪಾಡುಮ ಅವಲ ನಮಡಜ್ಜಿ ಅರಿದಕ್ಕ್ಯಾರಿ ಅವಳು ಕೇಪುಲುಜ್ಜಿ ದೈವ ಪ್ರಿಯ ಅತ್ತಂದನಂಚಿನ ವಸ್ತು ನಮಡುಂಡು. ಕರ್ಬೋದ ಇನಿ ಇನಿ ಯಾನ್ಕೆ ಆ ತಿರಿನ ಕಟ್ಟದಾರೆ. ಇನಿ ದೈವಾರಾಧನ ನಿಯಮಡು ದಯದೀದು ಪನ್ಪೆ ಮದ್ಮೆದವಲು ಸಾರ್ವಜನಿಕ ಜಾಗೆಲೆಡೆ ಅಯ್ಯಪ್ಪ ಸ್ವಾಮಿ ನಕ್ಲೆಗ್ಲ ಸಮೇತ ಏನ್ ಪನ್ಪೆ ತಿರಿನ ತುಳುನಾಡು ದುರುಪಯೋಗ ಮನ್ಪೆರೆ ಬಲ್ಲಿ ಬಣ್ಣ ನಿಯಮುಂಡು. ದೈವದ ನಿಯಮ ಪ್ರಕಾರ ಏಳು ಪಾಂದಾವು ಏಳು ತಿರಿ ಅತನ ಐಕು ಈತೆಕ್ ಈತೆ ತಿರಿ ಐನ ದೈವದ ಕಲೆ ಕಟ್ಟೋಡು ದೈವನೇ ಕಟ್ಟೋಡು ಪನ್ಪುಣಂಚಿನ ಪೊರ್ಲುದ ಸೊತ್ತು ಒಂಜಿ ಕೊಡಿನ ಕಿನ್ಕದು ಆತ ದೈವಗು ಪ್ರಿಯವಾಯಿನ ಒಂಜಿ ತಿರಿ ದೆಪ್ಪುನಾಯಲ ಶುದ್ಧ ಮುದ್ರಿಗೆಡು ಕುಲ್ಲೋಡು ತಿರಿನ ತಾರೆಗ್ ಬರ್ತನಾಗಲೈಕ್ ನೀರ್ ಮಂತದ ಬರ್ತೋಡು ಐನ ಬೊಕ ಐನ ತವೇ ತಿರಿಡ್ದು ಕೂಡ ಪಾಂದೋಲ್ ದೆಪ್ಪೋಡು ಆ ಪಾಂದೋಲ್ನ ಬಿಲ್ಲವ ಜನಾಂಗದಕ್ಲೆ ದೆಪ್ಪೋಡು ನಿಯಮ ಉಂಡು. ಐನ ರಡ್ಡು ಕೈಟ್ ಬಾಲೆನ ತೊಟ್ಲ ಬತ್ತೊಂದು ಬತ್ತ ಲೆಕ್ಕ ಕೊನೊಂದು ಬತ್ತದು ದೈವದ ಕೈತಲ್ದಿ ಇದು ಒಂಜಿ ಓಲ್ಲ ಜನ ಜಾಗೆಡ್ ಶುದ್ಧ ಮುದ್ರಿಕೆ ಜಾಗೆಡ್ ದಿವೋಡು ಕೈಲು ಕಡ್ಪೋಡ ಬಾರೆಲ್ಲ ಕೊಣದು ಬರಡು ಅವು ದೈವಗು ಮುಚ್ಚುತ್ತು ಸುತ್ತಿಯರತ್ತಂದೆ ಪೊರ್ಲುಗು ದೀಪನಂಚಿನ ಸೊತ್ತತ್ತ ಬಂದುಲೆ ಚಿನ್ನ ಈ ರೀತಿಗೆ ಒಂಜಿ ಮಂಗೆ ಹೊಡ್ಚಿ ದೈವಾರಾಧನದ ನಿಯಮ ಪನ್ಪು ನಾವು ಅಲಿಯ ಕಟ್ಟದ ನಿಯಮ ಪ್ರಕಾರ ಎಂಜಿನ ಅಂದ್ಕೆಂಡ ಎಂಕ್ಲೆಗೆ ವಾನಮುನಿದ ಒಂಜಿ ಸರಳವಾಯಿನ ಚಿಂತನೆಯನ್ನು ಕೊರ್ತೇರ್ಕೆಂಡ ಒಂಜಿ ಇನಿ ಎನ್ನ ಅಪ್ಪೆನ ಭಸ್ಮನ ಎಂಕ ಸೈನೆಟ ಎಂಕ ಅಪ್ಪೆನ ಕಾಟೋಗು ದೀನೆಟ ಎನ್ನ ಅಪ್ಪೆನ ಎಂಕ ಹಕ್ಕೊಂಡು ಅಪ್ಪೆನ ಮರಣ ಪಟ್ಟದೆ ಅನ್ನ ಮಡದನಿ ಬೊಲ್ಪಗು ಮೂಜಿ ದಿನ ತಾನೆ ಆ ಭಸ್ಮನ ಮುಟ್ಟೋಡ್ದಂಡ ತಮ್ಮಣ್ಣ ಶೆಟ್ಟಿಗೆ ತಮ್ಮಣ್ಣ ಶೆಟ್ಟಿನ ಅಪ್ಪೆನ ಭಸ್ಮನ ಮುಟ್ಟುನ ಹಕ್ಕಜ್ಜಿ ಆ ಸೂತಕದ ಪೊರೆರ್ದು ಕವಚರ್ದು ಪಿದಾಯಿ ಬರೋಡ್ದಂಡ ಒಂಜಿಂದ್ವೇ ಒಂಜಿ ಮುಲ್ಪ ಕೈತಲಿತ್ತು ನಂಚಿನೊಂಜಿ ಇನಿ ಬಂಡಾರ್ಲು ಬತ್ತದ 10 ಗಂಟೆ ಮುಟ್ಟ ಕುಚ್ಚಿ ಎತ್ತದ ಆರು ಬತ್ತದ ಎಂಕ್ಲೇನು ಮೀಪಾದ ನೇನು ಮಾತ ಕುಚ್ಚಿ ಗಿಚ್ಚಿ ದೆತ್ತದ ನೇನು ಮಾತ ಪೊರ್ಲುಗಿರ್ಲು ಮಾತ ಮಂತದ ಮೂಚರ್ತಿ ಕುಕ್ಕು ತಪ್ಪೆಲತ ತಪ್ಪುಡೊಂಜಿ ಅಡ್ಡಿಯಾರಡು ನೀರುಡು ಮೂತರ್ ದಕ್ಕದು ಅಡೆ ಬುಡಿಪೆಟ್ಟಿಗೆ ಎಂಕ್ 14 ದಿನ ಅನಗ ನಲ್ಲೂರಾಯನ ಚಾವಡಿಗಳ ಬಗ್ಗೋಲಿ ಅಯ್ಯಪ್ಪನ ಮಂದಿರಗಳ ಬೋಲಿ ತಿರುಪತಿ ಮಂತ್ರಾಲಯಗಳ ಪೋವಡಿ ಪನ್ಪುಣಂಚಿನ ಸಾಮಾನ್ಯ ಒಂಜಿ ಒವ್ವೇ ಒಂಜಿ ಮಂತ್ರ ತಂತ್ರ ಒವ್ವೇ ಒಂಜಿ ಇಜ್ಜಂದಂಚಿನ ಸರಳ ನಿಯಮ ಉಂಡು ಒಂದಿತ್ತು ನಾಂಡ ಏತ ಪೊರ್ಲುದೊಂಜಿ ನಮ್ಮ ಹಿರಿಯಾಕ್ಲು ತೋಜೈನಂಚಿನ ಸಾದಿ ನಿಕ್ಕ ಮಂತ್ರ ಉಂಡ ತಂತ್ರ ಉಂಡ ದ್ವೈತ ಸಿದ್ಧಾಂತ ಅದ್ವೈತ ಸಿದ್ಧಾಂತ ಶೈವ ವೈಷ್ಣವ ದಾಲ ಉಂಡ ಏತ ಪೊರ್ಲದೊಂಜಿ ಕತೆ ಒಂಜಿ ಮಡಿವಾಲೆ ಬತ್ತದು ಒಂಜಿ ಬಂಡಾರಿ ಬತ್ತು ಶುದ್ಧವಂತ ನಡೆಗೆ ಇಡೀ ಒಂಜಿ ವ್ಯವಸ್ಥೆ ಶುದ್ಧ ಅಪುನ ಒಂದು ಪನ್ಪುಣ ಹೊತ್ತಂದಾಂಡ ಯಾನ್ ನೀನು ದಾಯಂದ ಕೇನೆ ಇನಿ ನಮ್ಮಡ ಅಂಚಿನ ಇನಿ ಕುಕ್ಕು ತಪ್ಪು ಇನಿ ಅನೇಕ ಜಾಗಗಳ ಕುಕ್ಕು ತಪ್ಪು ಡೇಟ್ ಇನಿ ಕೆಲವು ಸರ್ತಿ ಕರ್ಬೋದ ಒಂದು ಕೆಲವು ಸರ್ತಿ ಅವು ಹೂಲ ಇಜ್ಜಿನಮ್ಮ ಇನಿ ಬೆತೆ ಬೇತೆ ನಮ್ಮನೆದ ನಂಗೆ ಇಡೀ ಇಂಚಿನ ಬಂಟಿಂಗ್ ಬಾಡ್ರೆ ತಿಕ್ಕೊಂಡು ಆಂಡ ಓಲ್ ಒಂಜಿ ಬೊಲ್ದುದ ಕುಂಟು ಕಟ್ಟದ ಕೆಂಪುದ ನಿರಿನ ಮಡದ ಪಾಡ್ಯರಾತಜಿ ಅನ್ನದಾನಗು ಲಕ್ಷಾಂತರ ಮುಗಿಪೋ ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಮುಗಿಪೋ ದೈವದ ಕಲಟಿನಿ ಅನ್ನದಾನ ಸಮೇತ ಕೊರಡು ಕೊರಿಯರೆ ಬಲ್ಲಿ ಬಂಪುಣಂಚಿನ ನಿಯಮ ದೈವಾರಾಧನೆಡುಂಡು. ದೈವಾರಾಧನೆ ಬಾರ್ನೆನೆ ಶ್ರೇಷ್ಠವಾದಿತ್ತನೇದಾದ ಬಾರ್ನೆನೆ ಶ್ರೇಷ್ಠ ಆದಿತ್ತನೇದಾದ ಆ ಬಾರ್ನೆಗೆ ದೈವಾರಾಧನದ ಜಾಗೆಗೆ ಬತ್ತನಕ್ಲು ಮೂಲೊಂಜಿ ಪರಕೆ ಬಾರ್ದು ನಮ್ಮ ಇಲ್ಲಡೆ ಬತ್ತರಡ್ಡು ಉಂಡುದು ನಮ್ಮ ಇಲ್ಲದ ಕುಬಲಡಿ ತೂದು ಬೋಡು ಅನ್ನೋ ನಿಯಮ.
ದೈವ ಸಮೇತ ಏತು ಪೊರ್ಲದೊಂಜಿ ಪೊರ್ಲದ ದೈವ ಅವು ತನ್ನ ಬಾರ್ನೇನ್ ತಿನ್ನಾಗ ಸಮೇತ ನಮ್ಮಡ ಕೇಂಡು ಬಾರಿ ಪೊರ್ಲುಡೆ ನಿನ್ನ ಕರ್ಲ ಕೊಟ್ಟಿತ್ತನ ಬೇನಿಂದ ಎತ್ತು ಕಲಿತಾನ ಈ ಪತ್ತಪ್ಪೆ ಜೋಕ್ಲನ್ನ ಒಂಜಪ್ಪೆ ಜೋಕ್ಲಕ್ಕ ಎನ್ನೇದು ನೆರೆದುಂತದಾರ ಆತನ ಕರ್ತಿ ಕೈಲ್ದ ಇಟ್ಟಿಗೆ ಹೆಚ್ಚು ಕಮ್ಮಿ ತಾಂಗ ತರುವೆಲ್ದಾಲ ಗಲಾಟೆ ನ್ಯಾಯ ಬೈತನ ಆ ಮಾತ ಬೈಜಿ ಪನ್ನೇರ್ದು ಬುಕ್ಕ ಆವಾರಗೆ ತೊನ್ ಬ್ಯಾಂದ್ ಸಂತೋಷದ ಆವಾರಗೆ ತೊನ್ ಬ್ಯಾಂದ್ ಮೂಜಿ ಮೂಜಿ ಸರ್ತಿ ಪನ್ನೇರ್ದು ಬುಕ್ಕ ಆಂಡವಳು ಉಪ್ಪು ನೀರಿ ವರ್ಷೋಡು 325 ದಿನ ನಂಗೆ ತಿನ್ನಿಯರೆ ಒಂಜಿ ದಿನ ನಲ್ಲ ನೆಕ್ಕೆ ನಲ್ಲುರಾಗ ಅವಳ ನಲ್ಲುರಾಗ ತಿನ್ನಿಯರೆ ಅಣ್ಣ ನಲ್ಪ ಉಪ್ಪು ನೀರು ರಡ್ಡು ಬ್ಯಾಂಡ್ ದಾಖಲೆ ಚಾಕಿರ್ ದಾಖಲೆ ನಿಕ್ಲಿ ಏಪಲ ಉಂತೊಚ್ಚಿ ರಡ್ಡು ಪೊರ್ತುಡು ಉಂತುಲಿ ದೈವಾರಾಧನೆದ ನಿಯಮ ಬೊಕ್ಕ ರೀತಿ ಕಲ್ಪೊಡ್ದಾಂಡ ಅಲ್ಪಾರ್ದಿರೆಗೆ ಎಣ್ಣೆ ಬೂಲಿಯ ಬೊರ್ದು ಗಗ್ಗರಾದು ಅನಿಟ್ಟಾರ್ದಂಬು ಇರೆಗೆ ಏತು ಪೊರ್ತುಂಡು ಹೊರ ಸಂಧಿ ಪಾರ್ದಾನನ್ನು ಕೇಂದುಂತೊಲ್ಲಿ ಇನಿ ನಿಕ್ಲು ಓಲಾ ಒಂಜಿ ದಿಕ್ಕಡು ಪುಸ್ತಕದ ನೆಟ್ಟಿ ತುಯರಜ್ಜಿ ದೈವಾರಾಧನೆ ಇಡೋರಿ ಮಲ್ಲ ಜನ ಇರ್ಲಜ್ಜಿ ದೈವಾರಾಧನೆ ಇಡೀ ತುಳುನಾಡು ವ್ಯಾಪ್ತಿಲತ್ತೆ ನೆಕ್ ಬೆತೆ ಬೇತೆ ಬೆತೆ ಬೇತೆ ಐನಂಚಿನ ಒಂಜೊಂಜಿ ಗ್ರಾಮಕ್ಕೆ ಒಂಜೊಂಜಿ ಗ್ರಾಮ ಪದ್ಧತಿ ಈತ ಮುಲ್ತ ಗುತ್ತಿನಗಲ್ಬೋದು ನನೊಂಜಿ ದಿಕ್ಕಿಡ್ಬೋದು ಮೌನೋಡು ಕುಲ್ಲೋಡು ಅತ್ತೆತ್ತಂದೆ ಅವಳು ಪಾತೆರಜ್ಜಿ ಅಲ್ತ ಬೇತೆನೆ ನಿಯಮ ಒಂಜಿ ದೈವದ ಒಂಜಿ ಗ್ರಾಮರ್ದು ಒಂಜಿ ಗ್ರಾಮಗೂ ಐನ ಬಾರ್ನೆ ರೀತಿ ಸಂಧಿಪಾರ್ದಾನ ಹುಟ್ಟುಕಟ್ಟೆ ಗಡಿ ಗುರ್ತೋಲು ಆವ ಬೇತೆ ಬೇತೆ ನಮ್ನೇನೆ ಇತ್ ಉಂಡು ಒಂದು ನಮ್ಮ ದೈವಾರಾಧನೆ ಅತ್ಯಂತವಾಯಿನ ವಿಚಾರಧಾರೆ ಬಾರಿ ಪ್ರಿಯವಾಯಿನ ಸೊತ್ತತ್ತೆ ಅಂಜಿ ಕುಟುಂಬ ಒಪ್ಪುಂಡ ಯಾನ ದಯಾದೀದಿ ವೇದಿಕೆ ಪನ್ಪೆ ದುಮ್ಮದ ದಿನ ಈ ವ್ಯವಸ್ಥೆಯನ್ನು ಮನ್ಪುನಾಗ ದೈವಗೂ ಏರೇ ಆವಡು ಕುಟುಂಬ ದೈವ ಆವಡು ಗ್ರಾಮ ದೈವಗೂ ಸಂಬಂಧಿತ ಗುತ್ತುದಾಯೆ ಕುಟುಂಬಗಂಡ ರಕ್ತ ಸಂಬಂಧಿ ಐನೇ ಪನಿಯರೆ ಚಾಕಿರ್ದಾಯನೇ ಪನಿಯರೆ ದಾಯೆ ಯಾನಂದ ಕೇಂಡ ಒಂದು ನಿಯಮದ ಮೂಲ ವ್ಯವಸ್ಥೆ ದೈವಾರಾಧನೆ ಪನ್ಪುಣವು ದೈವ ಎಂಚಿನ ನಂಕ ತೆರಿಯರೆ ಕಷ್ಟ. ದೈವಾರಾಧನೆ ಎಂದರೆ ಮಾಂತ್ರಿಕ ಶಕ್ತಿಯಲ್ಲ, ದೈವಾರಾಧನೆ ಎಂದರೆ ಕಾರಣಿಕ ಶಕ್ತಿ. ಅದರಲ್ಲಿ ಬಣ್ಣ ಇದೆ, ಅನ್ನ ಇದೆ, ಆಹಾರ ಇದೆ, ವೇಷಭೂಷಣ ಇದೆ, ನಡೆ ನುಡಿ ಇದೆ, ಆಚಾರ ವಿಚಾರ ಇದೆ, ಆಚರಣೆ ವಿಚಾರಣೆ ಇದೆ, ಸಾಮರಸ್ಯ ಇದೆ ಎಂದಲ ಬರೆಯಿರಾರು. ಇನ್ನಿತ್ತ ದೈವಾರಾಧನೆ ಕಡ್ಪಂಡೆ ಒನಸರದ ಬತ್ತನ ಕುಕ್ಕು ತಪ್ಪುರ್ದು ಬತ್ತನ ಅತ್ತನ ಪೀರೆಗೆ ನಮ್ಮ ಕೇಪಲಪ್ಪು ಬೊಂಡಪ್ಪು ಬುಕ್ಕೊಂಜಿ ನನೊಂಜಿ ಪ್ರತಿಯೊಂಜಿ ವಸ್ತುಲ್ಲ ಮೂಲು ಮಕ್ಕಳು ಗಟ್ಟಿ ಹಿಡ್ದಾದು ಎಂಕ ಬೊಲಂತೆದ ನಿಯಮ ಉಂಡ ಗೊತ್ತುಜ್ಜಿ ಐಕ್ ಉರ್ಪೆಲರಿಯ ಓಡು ಪನ್ಪುಣಂಚಿನ ನಿಯಮ ಲತ್ತನು. ಒಂಜಿ ದೈವಾರಾಧನೆ ಪನ್ಪುಣವು ಇನ್ನು ಎಂಚಿನ ಗೆಂಡ ಒಂಜಿ ಕುಟುಂಬದ ಎಲ್ಲೆಡೆ ಪೋಂಡ ಇನಿ ದಾನಾತನ ಗೆಂಡ ಕುಟುಂಬ ಗೊರಿ ಬಾರಿ ಮಲ್ಲ ಜನ ಆಯ ಇಡೀ ನೇನು ಕಂಟ್ರೋಲ್ ಮನ್ಪುಣು ಆಯನಲ್ಲ ಕೂಡ ಏಜೆನ್ಸಿ ಲೆಕ್ಕ ಬೇತೆ ಕುಟುಂಬ ಸೇರ್ಲೆ ಬಲೆ ಟೆಂಪೋಗು ಜನ ಲೆತ್ತ ಲೆಕ್ಕ ಆಯನಲ್ಲ ಲೆಪ್ಪೆರ್ ಲೆಪ್ಪುವೆ ಇನ್ನು ಆಯನ ಇನಿ ಕುಡಕ್ ಪಾಡಿ ತರಕ್ಕೆ 20,000 ತರಕ್ಕೆ 10,000 ತರಕ್ಕೆ 15,000 ವರ್ಷ ವರ್ಷ ಕಾರ್ಯಕ್ರಮ ಮೇಂಜ್ ಮಲ್ಲ ಕುರ್ಸುಡು ಕುಲ್ಲುದು ಬಾರಿ ಮಲ್ಲೊಂಜಿ ಜನ ಇಡೀ ಕುಟುಂಬವನ್ನು ಪಾಲಿಪುಣಂಚಿನ ಇಡೀ ಜನಕ್ಕಳಿಗೆ ಹಿಂಸೆ ಕೊರ್ಪುಣ ಸ್ಥಿತಿಟ್ಟು ಕುಟುಂಬ ದೈವನೇ ಬಡ್ಚಿ ಪಂಚಿನ ಸ್ಥಿತಿ ಮುಟ್ಟ ಕೊಣತಂತು ನಮ್ಮ ತುಳುನಾಡದ ಅಲಿಯ ಕಟ್ಟದ ವ್ಯವಸ್ಥೆಲು. ಜೋಕ್ಲೆನ ಇನ್ನ ಕೈತಡೆ ಬುಡ್ಲೆ ಕೋರಿಗಡಪ ಇರತ್ತನ ಜೋಕಲ್ನ ಕೈಟು ಕೊರ್ಲೆ ಅಯ್ಯಂಗಾಯಿಗೆ ತಾರಾಯಕನ ಕೈನ ತಿನ್ನಾಡು ಬೆಜ್ಜಿದು ಎಂಕುಲು ಮಾತ್ರ ದೈವಾರಾಧನೆ ಕಲ್ತದ ನೆಂಚಿನ ಅಂದ್ಕೇಂಡ ದೈವದ ಪಿರವಡೆ ಪೋದು ತಿರಿತಿಗಿರ್ನಾಗ ಐನೊಟ್ಟಿಗೆ ಪೋಯ ಎಂಕುಲಕಲೊಂಜಿ ಬೆರೆಯ ಪಾತೆರ್ದ ಮಾತ ಜೋಕ್ಲೆಗಿನಿ ಸ್ವತಂತ್ರ ಜೋಕ್ಲೆನಿ ಬುಲಪವನ ನೆಂಚಿನ ಅಂದ್ಕೇಂಡ ನಂಕಿನಿ ಓಡೆ ಮುಟ್ಟ ಯಜಮಾನ್ಯನ ಪರಿಸ್ಥಿತಿ ಆತನಿಗೆ ಎನ್ನಾಗ ಸೆಕೆಂಡ್ ಸ್ಯಾಟರ್ಡೆ ಇತ್ತನ ನೀ ನೇಮ ಕ್ರಿಸ್ಮಸ್ ರಜೆಟ್ ನೇಮ 15 ದಿನ ಓಡೆ ಮುಟ್ಟ ಬಂಡ ಇರಗ ದುಮ್ಮು ಮಾತ ಈತ ಪೋಪುನೆಕ್ ತುಳುನಾಡು ಓವುಲ ನಿಕ್ಲು ದಿನ ಮುಹೂರ್ತ ಗಲಿಗೆ ಕೇನಿಯರ್ನೆಜ್ಜಿ ದೈವಾರಾಧನೆ ಏಕಾದಶಿ ಪಾಸ ಇಂಚಿನ ಕಲ್ಪನೆಜ್ಜಿ ದೈವಾರಾಧನೆ ಇಂಚಿನ ಉಂಡೊಂದು ಕೇಂಡ ಅಮಾಸೆದನಿ ಎರುಗಟ್ಟಿರಬಲ್ಲಿ ಅಮಾಸೆದನಿ ದೈವದ ಬೇಲೆ ಮನ್ಪೆರಜ್ಜಿ ಇಂಚಿನ ಊರ್ದ ದೈವದ ಕೋರಿಗುಂಟ ಅತ್ತನ ಕೊಡಿಯೇರ್ನಾಣಿ ಮನ್ಪೆರಜ್ಜಿ ಗ್ರಾಣದ ದುಂಬು ಅಮಾಸೆದ ದುಂಬು ಅದೆಲ್ಲ ಮನ್ಪೆರ ಬಲ್ಲಿ ವಾ ಪೊರ್ತುಡ್ಲ ನಂಗೆ ಸ್ವಾಮಿ ನಲ್ಲುರಾಯಂದೊಂಜಿ ರಡ್ಡೆ ಒಂಜಿ ಕೈಗಾನಿಕೆ ದೀದು ನಮ್ಮ ಬೇಲೆನ್ ಸುರುಮಂತೊಂದು ಪೋಯರ್ನೆ ನಮ್ಮ ಯಾನಿಗೆ ಈತ ಒಂಜಿ ಸರಳವಾಯಿನಂಚಿನ ನಿಯಮ ಈತ ಪೋಪುನೆಕ್ಕೆ ಇಂಚಿಂಚಿನ ಜಾತ್ರೆ ಅಂದಿತ್ತನೆ ಈತ ಪೋಪುನೆಕ್ಕೆ ಅಂದಿತ್ತನೆ ಇನಿ ನಂಕ ಬೋಡ ಇಲಕ ಅವೇನ್ಲ ಇನಿ ರಜಕ್ಕೆ ಬೋಡದು ಜೋಕ್ಲೆಗೆ ಬೋಡೋದಕ್ಕೆ ಇನಿ ಪರಿವರ್ತನೆ ಮಾಡ್ಬ ನಿಯಮ ಆತನೆ. ಇನಿ ತುಳುನಾಡು ಮಾತ ನೆನಪುದಿಲೆ ಇನಿ ಓಲ್ಲ ದೈವಾರಾಧನೆ ಕಠಿಣವಾಯಿನ ನಿಯಮತ್ತು ನಿಕಲು ದೈವದ ನಲ್ಲು ಇಡಗ ಬನ್ನಗಲ ರಡ್ಡು ಬೊಂಡ ಒಂಜಿ ಕೈಗಾನಿಗೆ ಅತನೊಂಜಿ ಕುರು ಒಂಜಿ ಕುರುಂಟು ಅತನದಲ ಭಂಡಾರ ಕಾಣಿಕೆ ಪಾಟ್ನಡೆಗೆ ಮುಗಿಂಡು ಯಾನಕ್ಕೆ ಎನ್ನೆ ಹೆಚ್ಚುವರಿ ಆಯ್ನಂಚಿನ ನಿಕಲು ಯಾನಕ್ಕೆ ಎನ್ನು ಕೆಲವು ಜನಗಳಿಗೆ ಬೇಜಾರಾವು ಇಂಚಿತನ ಜಾಗ ಹಿಡಿತನ ಸಾಂಸ್ಕೃತಿಕ ಪೆಟ್ಟುಂಡ ಬಂಟಿಂಗ್ ದಾರಿಗೆ ಬೇಜಾರುಂಡ ಆತನ ಕ್ಯಾಟ್ರಿಂಗ್ ದಾರಿಗೆ ಬೇಜಾರುಂಡ ಏರೆಗೆ ಬೇಜಾರಾವಡಿ ದೈವಾರಾಧನೆ ಕಲನ್ನು ಹೊರ್ತು ಕೊರಲಿ ದೈವಾರಾಧನೆ ನಿಕಲು ರಾಜವಂತ ಬೇರಂತು వచ్చಿ ದೈವಾರಾಧನೆ ಎಂಕ್ಲೆಗ್ ಪಾಲೆಡಾಪನ ಸೊತ್ತು ಪಾಲೆಡೆ ಆವಡೆ ಅಂಬಿ ಪೂಜಿದಾಪನ ಸೊತ್ತು ಅಂಬಿಡು ಪೂಜಿದ ಆವಡೆ ದೀಪೋಡಾಪನವು ದೀಪೋಡ ಆವಡೆ ಪ್ರಾಕೃತಿಕ ವಸ್ತು ಆಪನ ಪ್ರಾಕೃತಿಕ ವಸ್ತು ಆತನ ಬೊರಿನ ಪೆತ್ತದ ಪೇರು ಎಂಚೆಂಚಿನ ಎಂಚಿನ ಬೋಡು ಐಕ್ ಊರ್ದ ಕೋರಿ ಐಕ್ ಪ್ರತಿ ಒಂಜಿ ವಿಚಾರದಾರೆನ್ಲ ಐನ ಅಂಚನೆ ಮಂತೊಂದು ಬಲ್ಲೆ ಯಾನಿಗೆ ಒಂದೆಟ್ಟೆ ರಾಜಿ ಮಂತೊಂದು ಪೋಯರ್ನಂಡ ಎಂಚಿನ ಆಪುಣೊಂದು ಕೇಂಡ ಒಂಜಿ ವ್ಯವಸ್ಥೆ ಹಾಲಾಪುಣು ಯಾನಿಕೆ ಒನ್ನೆ ಜೋಕ್ಲೆಗೆ ನನ್ನದ ಜೋಕ್ಲೆಗೆ ನಮ್ಮ ಹಿರಿಯಾಕ್ಲಿ ಭೂಮಿನ ಪೊರ್ಲು ನಂಗೆ ಕೊರಿಯರು ಹಸ್ತಾಂತರವಂತ ಇನಿ ಓಡೆಂಟ ಅಂದ್ ಕೇಂಡ ದೈವನೇ ಕೆಲವು ಜನಕ್ಕೂ ತಾಕತ್ತರು ಕೆಲವು ಭಂಡಾರದ ಮಲಮಲ್ಲ ಭೂಮಿನ ಕೊರಿಯರ ಆ ಭೂಮಿಡ ಒಂಜಿ ಚಾವಡಿ ಭಂಡಾರದಲ್ಲಿ ಆತನೇ ನಡವರಿ ಆಪನಂಜಿನ 16 ಸಂಕ್ರಾಂತಿ ಆಪನ ರೀತಿ ನೀತಿದ ಇಲ್ಲುಲೇನು ಪುರಾತನ ಕಾರಣ ಕೊರಿಯರು ಕೆಲವು ಜಾಗೆಲೆಡಿ ನೀ ಓಡೆಂಟ ಅಂದ್ ಕೇಂಡ ದೈವಾರಾಧನೆ ಗುತ್ತುದಾಯನ ಮಾತ್ರ ಲೆಪ್ಪುನತ್ತೆ ದರಿಪಾಟ್ನಗಲ ಇನ್ನು ಲೆಪ್ಪುವರು ದೈವ ದೈವ ಪ್ರತಿ ಒರಿಯನು ಎಲ್ಲ ದೈವದ ಎದುರು ಅಂಬಾನಿ ಬತ್ತುಂತ ಎಲ್ಲ ದೈವ ಲೆಪ್ಪುಜಿ ಅದಾನಿನ್ ಲೆಪ್ಪುಜಿ ಇನಿ ಮಲಮಲ ಉದ್ಯಮಿನ್ ಲೆಪ್ಪುಜಿ ವಾ ಕಾಲೋಡು ದೈವಲು ಬನ್ನಗ ಈ ಮನ್ನಗ ಬನ್ನಗ ಬಲತಕಾರ ಕೊಡಿಂಗುಷ್ಟ ಊರ್ದು ಪೇರಣೀರ ಕೊಡುದು ಧರ್ಮ ನಡತನ ಧರ್ಮ ನೆಗತ್ತನ ಮನ್ನಡಿ ಏರೇರುಳ್ಳೆ ಆಯನ ಮಾತ್ರ ಈ ದೈವ ನೆಂತನ ತಂದೆ ಏರಲ್ಲ ಎಂದ ಇಲ್ಲಿ ತಮ್ಮಣ್ಣ ಶೆಟ್ಟಿ ಬರ್ತದೆ ತಮ್ಮಣ್ಣ ಶೆಟ್ಟಿ ಅನೆ ಕಡೆ ಬಂಡೆ ಕಾರು ಮೂಲ ಪತ್ತುಂಡ ಏನೇ ಅಲ್ಪ ನರ್ತಕ ವಿಭಾಗದ ಎಣ್ಣೆ ಬೂಲ್ಯದೆ ತೊನ್ನಗ ಏನು ಮಲ್ಲಾಯವಡು ವೇಷ್ಟಿದಾಯವಡು ಕೆಕ್ಕಿಳ್ಳು ಚೈನಿತ್ತ ಕಾರ್ ಬತ್ತಡೆ ನಿಗಲು ಪತ್ತೋಡಾಯನೆ ಈ ಮುಲ್ತ ಗಡಿತಾಯನ ಈ ಗುರಿಕಾರಣ ಯಾನಿಗೆ ಒಂಜಿ ಗುರಿಕಾರಣ ಒಂಜಿ ಗಡಿಕಾರಣ ಒಂಜಿ ಗುತ್ತುದಾಯನ ಆತನ ಕುಟುಂಬದ ಗುರಿಕಾರಣ ಆಯ ಸೋತುದುಪ್ಪೆ ಅಂಗವಿಕಲಪ್ಪೆ ದಾರಿದ್ರ ತೆಪ್ಪು ಆಯನ ಮಿತ್ತು ನಲ್ಲುರಾಯ ದೈವಂತೂಲೆ ಆ ದೈ ನಲ್ಲುರಾಯ ನೆಲ್ಲಿರಾಯಂತೂಲೆ ಈ ಗ್ರಾಮದ ಒಂಜಿ ಒವ್ವೇ ಒಂಜಿ ಗುತ್ತುಪಡು ತುಳುನಾಡು ಆ ಇಲ್ಲದ ಬಾಲೆಗಳ ಗೌರವ ಕೊರ್ಲೆ ಸೋಲುಪ್ಪೆರೆ ಯಾವು ಇನಿ ಸೋತುದುಪ್ಪೆರೆ ಯಾವು ಅನೇಕ ಜಾಗಗಳ ಆರ್ಥಿಕವಾದ ಹಿನ್ನಡೆ ಪೆರೆ ಯಾವು ಆಂಡ ಕಲಕ್ ಬನ್ನಾಗ ఆయన ಎಲ್ಲೆ ಮನ್ಪಡೆ ಎಲ್ಲೆ ಮಂತನ ನೆಲ್ಲಿರಾಯಕ ತೊಂದರೆ ಆಪುಣು ಎನ್ನ ಸಂಸಾರ ಅಂದ್ ಪನ್ಪುಣವು ಇನಿ ಇನಿ ದೈವಾರಾಧನೆ ಬಡವೆ ಮಲ್ಲಾಯ ಶ್ರೀಮಂತೆ ಪನ್ಪುಣಂಚಿನ ಇಜ್ಜಿಂದ ಬಂಡೆ ದರಿಬತ್ತು ನಲ್ಪಲ ಇನಿ ಅನೇಕ ಜಾಗಗಳ ದೈವದ ದರಿಬತ್ತನಗ ದೈವ ದಾದ ಪನ್ಪುಣು ದೈವ ಇನಿ ಕೈ ಕೈ ಕಾನಿನಿ ಬಂಡಾರ ಜಪ್ಪನಗನೆ ದೈವಂ ಜಪ್ಪನಗಂಡು ಎನ್ನ ಒಲಸರಿದ ಜಾಗೆಡ ಅತ್ತನ ಎನ್ನ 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 ಕಂಬಳನಿ ಸಾರಗೋಡಿ ನಂದ ದೀಪ ಬತ್ತುದುಪ್ಪೋ ಅಂದ್ಕೊಂಡು ದರಿ ಪಾಡೋಡೆ ದರಿ ಪಾಡ್ಜಿನ್ಲ ದೋಷ ದಾಯ ದರಿ ಪಾಡೋಡು ಕೇಂಡ ಕಲಟ್ಟ ಇನಿ ಜಾಗೆಡಿ ಇನಿ ಗುತ್ತುದಾಯನ್ಲೇನತ್ತಂದಾಂಡ ದೈವಾಲ ಇನಿ ಪ್ರತಿಯೊಂಜ ಬಂಡಾರ ಬನ್ನಗ ದರಿ ಬನ್ನಗಲ ಕೇಂಡು ಪಾಡಿಗುಂಟುನು ಭೂಮಿಗಂದು ಮಂತದು ಪೊತ್ತಾಯಿ ನಂದ ದೀಪನು ಯಾನು ಒಲಕ್ಕೊಂದು ಪತ್ತಿಂಚಿ ಕೈಗಾನಿಕೆನ ಭಂಡಾರ ಗುದಿಯೊಂದು ಏರು ಬತ್ತಿ ಕೈಗಾನಿಕೆ ಅಂದ್ಕೊಂಡು ಏರು ಬತ್ತಿ ಕೈಗಾನಿಕೆ ಅವು ಅವಾಗ ಪನಿಯರ್ ಎಂಚಿನ ಬತ್ತಿ ಕೈಗಾನಿಕೆ ತುಲೆ ಗ್ರಾಮದಾಗ ಉಲ್ಲ ಗೌರವ ಉಂಡು. ಅಪ್ಪ ಕಲಕೋರಿ ಬರ್ಪೆ ಅಲ್ಪಲ ದೈವ ಕೇಂಡು ಯಾನಿಕೆಂಡು ಏರನಾಂಡಲ ಈ ದೈವ ಏತ ಬಾಮಿನು ಈತ ಬಾಮಿನ ದೈವ ನೀನಿ ಗೊಂದಲದ ಡೌಟದ ಸಮಸ್ಯೆದ ಬಂದೋಡು ಸಿನಿ ಇನಿ ಒಂಜಿ ಒಂಜಿ ಸುಡುಸೂಕ ಒಂಜಿ ಉರಿ ಉರ್ತಾಲೋಡು ಬಾರ್ದು ಬಿಗಿತ್ತದ ದೀತಾರತ್ತ ಕಾಂಕ್ರೀಟ್ದ ಗುಡಿಟ್ಟು ಇರುವ ನಿಮಿಷ ನಿಗ್ಲು ಕುಲ್ಲುತು ತೂಲೆ ಅಂದಿ ಅನ್ಕೊಂಡು ಕುಲ್ಲು ತೂಲೆ ಬಾಗಿಲು ಬಾರ್ದು ಕುಲ್ಲೇರಾಪಣ ಅಂಚಿತ್ರ ಒಂಜಿ ದೈವ ಒಂಜಿ ಬತ್ತನೆ ಅನ್ಕೇಂಡು ದುಂಬದಾಗ ದುಂಬು ಏರುಲ್ಲಾರು ಕಲಟ್ಟಿ ಅರವೂರು ಬರವೂರು ಏರೇರುಲ್ಲಾರು ಸೀಮೆರ್ ದೇರುಲ್ಲಾರು ಪಕ್ಕೋರ್ ದೇರುಲ್ಲಾರು ನೂಲ್ಬಾಡು ಸಂಸಾರುಡು ಏರುಲ್ಲಾರು ಅದ್ವೆ ಬುದ್ಧೆ ಕಷ್ಟ ಇಷ್ಟೇ ಕಟ್ಟೆ ಏರೇರು ಕೈ ಸೇರಂದಿಕಲ್ಲ ಸಮದಾರಿಗೆನಾ ಐರ್ದು ಬುಕ್ಕ ಐರಿಗೆ ನಾಲ್ಕೈಕು ಬೂಲೆ ನಡ್ತುಂತಾಡು ಆತ ಬಾಮಿನ ಎರ್ದು ಬುಕ್ಕ ತಿಕ್ಕುನಂಚಿನ ವಿಚಾರ ಇನ್ನು ಆತ ಬಾಮಿದು ಕೊರ್ಪುಣಂಚಿನ ದೈವದ ಕಲಟ್ಟೆ ನಿಕಲಿ ನೆನಪುದಿಲೆ ಗಂಧದ ಕಟ್ಪ ಬೂಲ್ಯದಲ್ಪ ನುರ್ಕುಂತಡೆ ಬೂಲ್ಯನೇ ತಿಕ್ಕಜಿಂದ ನೆನಪುದಿಲೆ ಹೊರ ಇಂಚ ಪತ್ತದು ಆ ಮಣ್ಣನ್ನು ಪೂಜೆ ಒಂದು ಪೋಲೆ ಇಂದು ನೆಲ್ಲಿರಾಯನ ಮಣ್ಣಂದು ಯಾನಿಕೆನ್ನೆ ದೈವ ಕೊರ್ಪುಣ ತೆನಸು ನಿಕಲ್ ನಿಕಲ ಮೂಲ ಆವಡು ಇಲ್ಲಲಾವಡು ಪೊರಿತ ಬಾರ್ನ ಪೆಜ್ಜಿದು ಬಾರಿ ಪೊರ್ಲಾಯ್ಕಿ ನೀ ಕೊರ್ಲೆ ಬಹುಶಃ ಉಲ ಉಲ ಇತ್ತನೆಟ್ಲ ಬಾರ್ದ ಕೊರತೆಂಡು ಬಾರ್ ಪೆಜ್ಜಿ ಜೇರಿ ಅಂತುಯೆ ನಿಕಲು ಬಾರು ಪೆಜ್ಜಂದೆ ದೈವೋಗು ತಂಬಿಲ ಮಿನಿ ಕೊರಿಯರ್ನಾಂಡ ನಿಕಲು ಉನ್ನಾಗ ತರೆಕುಜಾಲ್ ತಿಕ್ಕಂಡ ಒಂಜಿ ಚೀಂಗರ್ ತಿಕ್ಕಂಡ ಗರ್ಕಾಂದ ಒಂಜಿ ಕಲ್ಲು ತಿಕ್ಕಂಡ ದೇರೆಗೆ ಬಡದಿಗ ಅಪ್ಪೆಗ ನೆರ್ಪಾರಿನಿ ಇನಿ ಏರೆಗ ಬೇಲೆದಲೆಗೆ ನೆರ್ಪಾನಮ್ಮ ಆಂಡ ನೆಲ್ಲಿರಾಗಿನಿ ಇನಿ ಕಜೌದ ಪೊರಿನ ಆತನೇ ನೀ ಬಾರ್ನಿನ್ ನಮ್ಮ ಕೊರ್ಪಾಯಿನಿ ಒಂಜಿ ಪೆತ್ತದ ನೆಯ್ ಎಡ್ಡೆ ಸೊತ್ತು ಎಡ್ಡೆ ವಸ್ತುನು ಕೊರ್ಲಿ. ಎಂಕುಲು ಪಾತೆರ್ನಂಚಿನ ವಿಚಾರಧಾರದ ಚರ್ಚೆಗೆ ತಯಾರುಲ್ಲ. ಎಂಕುಲು ಮನಪುನಂಚಿನ ಎಂಕಲೆಂಕಲ್ನ ದೈವದ ಕಲಟ್ಟಿ ನೀನು ಮಂತ ತೋಜದ ಎಲ್ಲ ಎಂಕುಲು ಒರಿಯಾಗ ನೀನು ಮನ್ನಿ ಯಾನು ಬನ್ಪೆ ನಿಕಲ್ಡ ನೀ ಕಿಸೆಟೆ ಎತ್ತು ಕಾಸುಂಡು ಐಟೆ ದೈವನ ಎಂಕುಲು ನಂಬಾದು ಕೊರ್ಪ. ಎಂಕುಲ ಬೇರೋದಕ್ಲತ್ತು ಯಜಮಾನ್ಯನ ತರಿಟೆ ಮುಂಡಾಸ್ ಕಟ್ಟದು ನೀರ್ನ ಕೈಟೆ ಹೋಮ ದೀಪದು ವಾ ದೈವಲ್ಲ ಇನ್ನು ಸ್ಥಾಪನೆ ಅಂತದ್ದು ಭಂಡಾರ ದೆಪ್ಪವನಂಚಿನ ವ್ಯವಸ್ಥೆನೆ ಎಂಕುಲು ಇನ್ನು ಮಂತದ ಕೊರ್ಪ. ಯಾನಿಗೆ ಸಾಲ ಮೂಲವಂತದ್ದು ಮಾನಸಿಕ ನೆಮ್ಮದಿನ ಕಲೆ ಒಂದು ದೈವಲಿನ ಕಲೆ ಒಡ್ಚಿ ದೈವಲು ಮನಸ್ಸನ್ನು ಪ್ರಸನ್ನವನ ಪೆರಪ್ಪನೆ ತಂದೆ ಪ್ರಸನ್ನತೆ ಭಾವನೆಯನ್ನು ಪುಟ್ಟ ಇರಪ್ಪನಂಚಿನ ದೈವಲತ್ತಂದೆ ಇಸಬಾರ್ದು ಮನಸ್ಸನ್ನು ಮರಳು ಕಟ್ಟ ಇರತ್ತನಂಚಿನ ದೈವಾರಾಧನತ್ತೆ. ಕೈಟಿ ಎತ್ತು ಕಾಸುಂಡು ಅತೆತ್ತೊಲೈ ದೈವನ್ ಮನ್ಪುಲೆ. ಅನೇಕ ಜಾಗೆಯಲ್ಲಿ ದೈವಲ್ನ ಪುದರ್ ಮಾತ್ರ ಅತ್ತು ಓಡೆಂಟಾತನ ಬಣ್ಣಗ ಇತ್ತ ಕೆಲವು ಬ್ಯಾನರ್ಲ ಎನ್ನಿಕಲ್ ತೂವೋಡು ಒಂಜಿ ಪರ ಊರ್ದ ಎಂಚ ಪುದರ್ನು ಓದುನು ಅವನ್ ಇದೀ ವಿಕೃತವಾದ ಆ ಪುದರ್ದ ಊರ್ನು ಒಂಜಿ ಬೇತೇನೆ ಒಂಜಿ ವಿಕೃತವಾಯಿನ ವಕ್ರಾಕ್ಷರಗಳು ಬರೆಪುನತ ಮುಖಾಂತರ ಯಾನಿಗೆ ನಂಕು ಗೊತ್ತುಂಡು ಒಂದು ಇರೇಗ ಕಲ್ಮಾಡ್ಕಂದು ನೇನು ಬೇತೆ ಬೇತೆ ರೀತಿಯ ಕೆಲವು ತೂಪರ್ ನಂಗೆ ದಾದ ಮರಳು ಶುರುವಾತನ ಗೊತ್ತು ಜೈನ ಸರಿಯಾಯಿನ ಪುದರ್ಡೆ ಕಲ್ಮಡ್ಕ ನಲ್ಲುರಾಯ ದೇವಸ್ಥಾನ ಅಂದು ಭಾರಿ ಪೊರ್ಲು ಬರೇನ ದಾನೆ ತೊಂದರೆ ಅವು. ಐನು ಏರು ಮುಕ್ಲೆ ಕಲ್ಪವೇರ ಐನು ವಿಕೃತ ವಕ್ರ ವಕ್ರವಾದ ಓದಿಯರ ಅರ್ಥ ಒಂದನ ರೀತಿಡು ಬ್ಯಾನರ್ಡ್ ಬೇತೆ ಬೇತೆ ನಮೂನೆದ ಪಾತ ಪಾರ್ದು ಯಾನಿಗೆ ನೈನ್ ಜಾತ್ರೆ ಮುಗಿನೆರ್ದು ಬುಕ್ಕಲ ದೆಪ್ಪಂದೆ ಐಟಿತ್ತನಂಚಿನ ಮುಗಮೂರ್ತಿಲು ಬುಕ್ಕ ಕೋರಿದಡೆಗ ಕನಕದಡೆಗ ಏರ್ನ ಲಾರಿಡ ಆತನ ಓಲೋಲ ಪಾರ್ದು ಪಾರ್ದು ದೀಪನೇನು ಮಾತ ತಪ್ಪಲೆ ಐನ್ ಮಾತ ಅಂದು ದಾಯಂದಿಗೆನ್ನ ದೈವಾರಾಧನೆ ಒಂಜಿ ಬಾರಿ ಮಲ್ಲ ಅನಿಷ್ಟ ನಿಯಮಲು ಜನಕ್ಲೆಗೆ ದಾಯಂದು ಅರ್ಥ ಆಪುಜಿ ಪನ್ಪುಣವೇ ನಂಗೆ ಒಂಜಿ ಬಾರಿ ಮಲ್ಲ ಒಂಜಿ ಸಮಸ್ಯೆ ಅಂದು.